ಏನೇನು ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿನ್ನೋ ಎಲ್ಲ ಯೋಗಿ ಹೇಳ್ಬಿಡನೆ ಸೊ ಲುಕಿಂಗ್ ಫಾರ್ವರ್ಡ್ ಟು ವರ್ಕ್ ವಿತ್ ದಿಸ್ ವಂಡರ್ಫುಲ್ ಟೀಮ್ ನನಗೆ ಸರ್ ಹೇಳಿದ್ದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ್ದು ಬಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನೋ ಅಂತಂದರೆ ಫಿಲಮ್ ಎಲ್ಲರೂ ಮಾಡ್ತಾರೆ ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದರು ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ ಐ ವಾಸ್ ಲೈಕ್ ಯಸ್ ಐ ಹ್ಯಾವ್ ಟು ಡೂ ದಿಸ್ ಫಿಲಮ್ ಅಂತ ಅನಿಸ್ತು ಥ್ಯಾಂಕ್ ಯು ಫಾರ್ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ಸರ್ ಆ್ಯಂಡ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಕಿರ್ಗೂರಿನ ಗಯಾಣಿ ನೋಡಿ ಅವರು ಅವರ ಮೆಸೇಜ್ ಮಾಡಿ ಆಮೇಲೆ ಹೋಗಿ ಭೇಟಿ ಮಾಡಿದೆ ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ ಸೊ ವರ್ಕ್ ಮಾಡಬೇಕು ಅಂತ ಅಂದ್ಕೋತಾ ಇದ್ದೆ ಯಾವಾಗಲೂ ಆಗಲಿಲ್ಲ ಆ್ಯಂಡ್ ಯೋಗಿ ಯೋಗಿ ಅವ್ರ ತಂದೆ ತಾಯಿ ಎಲ್ಲರನ್ನೂ ಒಂದು ಫ್ಯಾಮಿಲಿ ಫ್ರೆಂಡ್ಸು ಸೊ ಕಾರಣಾಂತಗಳಿಂದ ಮಾಡೋದಕ್ಕೆ ಆಗ್ತಾ ಇಲ್ಲ ಸೊ ಎಸ್ ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ ಆ್ಯಂಡ್ ಪ್ರಸನ್ನ ಸರ್ ನನ್ನ ಮುಂಚಿನೂ ಗೊತ್ತಿತ್ತು ಸೊ ಒನ್ ಆಫ್ ಮೈ ಮಲಯಾಳಂ ಫಿಲಮ್ನಲ್ಲಿ ವರ್ಕ್ ಮಾಡಿದ್ವಿ ಇಬ್ಬರು ಅಂದರೆ ಒಂದು ದ ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ ಸೊ ಅವ್ರ ಜೊತೆ ಲುಕಿಂಗ್ ಫಾರ್ವರ್ಡ್ ಟು ವರ್ಕ್ ವಿತ್ ಯೂ ಸರ್ ಆ್ಯಂಡ್ ಅನೂಪ್ ಸರ್ ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ ಮಾರ್ತಿ ಸರ್ ಆಗಿರ್ಬೋದು ಸೀತಾಮ್ ಆಗಿರ್ಬೋದು ಪದ್ಮ ಪದ್ಮಜಾರಾವ್ ರಾವ್ ಮಾಮ ಆಗಿರ್ಬೋದು ಸೊ ಲುಕಿಂಗ್ ಫಾರ್ವರ್ಡ್ ಟು ವರ್ಕ್ ಆ್ಯಂಡ್ ಎಸ್ ನಿಮ್ಮ ಮುಂದೆ ಬರೋದಕ್ಕೆ ಕಾತಿರೋದ್ರಿಂದ ಇದೆ ಎಸ್ ಥ್ಯಾಂಕ್ ಯು ಸೋ ಮಚ್